ಎಂಟನೇ ತರಗತಿ ಗಣಿತ ಪಠ್ಯಕ್ರಮದ ಎರಡನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು. ಈಗಾಗಲೇ ನೀವು ಸಂಖ್ಯಾಗಣಗಳು, ಅದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಎನ್ ಹೇಳಿ ಸೂಚಿಸ್ತೇವೆ. ಆ ಸಂಖ್ಯೆಗಳು ಎಣಿಕೆಯದ್ದು ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಅಂದರೆ ಡಬ್ಲ್ಯೂದಿಂದ ಸೂಚಿಸ್ತೇವೆ, ಸ್ವಾಭಾವಿಕ ಸಂಖ್ಯೆಗಳ ಜೊತೆಗೆ ಸೊನ್ನೆಯನ್ನು ಸೇರಿಸಿದಾಗ. ನಂತರ ಪೂರ್ಣಾಂಕಗಳು ಅಂದರೆ ಸೊನ್ನೆ ಮತ್ತು ಧನ ಪೂರ್ಣಾಂಕಗಳು ಬಂದಿತ್ತು, ಅದಕ್ಕೆ ಋಣಾತ್ಮಕ ಸಂಖ್ಯೆಗಳನ್ನು ಕೂಡಿಸಿ ಅವುಗಳನ್ನು ಪೂರ್ಣಾಂಕಗಳು ಅಂತೇಳಿ ಕರಿತೇವೆ. ನಂತರ ಭಾಗಲಬ್ಧ ಸಂಖ್ಯೆಗಳು. ಈ ಪೂರ್ಣಾಂಕಗಳಲ್ಲಿ ನಮಗೇನಾಗಿದೆ, ಋಣಾತ್ಮಕ ಧನ ಸಂಖ್ಯೆ ಸೊನ್ನೆಗಳು ಸಿಕ್ಕಿದೆ, ಆದರೆ ದಶಮಾಂಶ ಬಿಂದು ಇರುವಂಥದ್ದು ಅಥವಾ ಭಿನ್ನರಾಶಿಗಳ ರೂಪದ ಸಂಖ್ಯೆಗಳು ಸಿಕ್ಕಿಲ್ಲ. ಹಾಗಾಗಿ ಅವುಗಳನ್ನು ಕೂಡಿಸಿದರೆ ಅದಕ್ಕೆ ಭಾಗಲಬ್ಧ ಸಂಖ್ಯೆಗಳು ಕ್ಯೂ ಅಂತೇಳಿ ಬರಿತೇವೆ. ಹಾಗಿದ್ದರೆ ಭಾಗಲಬ್ಧ ಸಂಖ್ಯೆಗಳು ಅಂದರೆ ಏನು ಅಂದರೆ ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಲಿಕ್ಕೆ ಬರುವಂಥ ಸಂಖ್ಯೆಗಳು. ಆದರೆ ಇಲ್ಲಿ ಕ್ಯೂ ಸೊನ್ನೆ ಆಗಿರಬಾರ್ದು ಮತ್ತು ಪಿ ಕ್ಯೂಗಳು ಪೂರ್ಣಾಂಕಗಳಾಗಿರಬೇಕು. ಉದಾಹರಣೆಗೆ ಋಣಾತ್ಮಕ ಸಂಖ್ಯೆಗಳು ಮೈನಸ್ ಮೂರು ಇರ್ಬೋದು, ಮೈನಸ್ ಎರಡನೇ ಐದು ಇರ್ಬೋದು, ಮೈನಸ್ ಎರಡು ಇರ್ಬೋದು, ಮೈನಸ್ ಒಂದು ಇರ್ಬೋದು, ಮೈನಸ್ ಸೊನ್ನೆ ಬಿಂದು ಎಂಟು ಇರ್ಬೋದು, ಮೈನಸ್ ಎರಡು ಬಿಂದು ಮೂರು ಇರ್ಬೋದು. ಈ ರೀತಿ ಸಂಖ್ಯೆಗಳು ಸೊನ್ನೆ ಮತ್ತು ಧನಾತ್ಮಕ ಸಂಖ್ಯೆಗಳು ಒಂದು ಇರ್ಬೋದು, ಎರಡನೇ ಮೂರು ಇರ್ಬೋದು, ಎರಡು ಇರ್ಬೋದು, ಸೊನ್ನೆ ಬಿಂದು ಎಂಟು ಇರ್ಬೋದು, ಸೊನ್ನೆ ಬಿಂದು ಮೂರು ನಾಲ್ಕು ಇರ್ಬೋದು, ನೂರ ಎರಡು ಬಿಂದು ಐದು ಇರ್ಬೋದು. ಈ ರೀತಿಯ ಸಂಖ್ಯೆಗಳು. ಮುಂದೆ ಈ ಸಂಖ್ಯೆಗಳ ಗಣದಲ್ಲಿ ಆವೃತ್ತತೆಯನ್ನು ಪರೀಕ್ಷೆ ಮಾಡಬೇಕು. ಆವೃತ್ತತೆ ಅಂದರೆ ನೀವು ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಅವುಗಳ ಸಂಕಲನವೂ ಸಹ ಅದೇ ಸಂಖ್ಯೆಗಳ ಗಣದ ಒಂದು ಗಣಾಂಶ ಆಗಿರ್ತದೆ ಅಂತೇಳಿ ಹೇಳಬೇಕು. ಉದಾಹರಣೆಗೆ ಎಂಟು ಮತ್ತು ಹದಿಮೂರು ಹೇಳುವಂಥ ಸಂಖ್ಯೆಗಳನ್ನು ತೆಗೆದುಕೊಂಡು ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಆವೃತ್ತತೆಯನ್ನು ಪರೀಕ್ಷೆ ಮಾಡಬೇಕಾದರೆ ಸಂಕಲನ ಮಾಡಿ ನೋಡಿ. ಎರಡು ಸಂಖ್ಯೆಗಳನ್ನು ಕೂಡಿಸಿದ್ರೆ ಇಪ್ಪತ್ತೊಂದು ಬರ್ತದೆ, ಅದು ಸಹ ಒಂದು ಪೂರ್ಣ ಸಂಖ್ಯೆ. ವ್ಯವಕಲನ ಮಾಡಿದ ಮೈನಸ್ ಐದು ಬಂದು ಅದು ಪೂರ್ಣ ಸಂಖ್ಯೆ ಆಗಿಲ್ಲ. ಗುಣಾಕಾರ ಮಾಡಿದರೆ ನೂರ ನಾಲ್ಕು ಬರ್ತದೆ, ಅದು ಒಂದು ಪೂರ್ಣ ಸಂಖ್ಯೆ. ಆದರೆ ಭಾಗಾಕಾರ ಮಾಡಿದರೆ ಹದಿಮೂರನೇ ಎಂಟು ಹೇಳುವುದು ಪೂರ್ಣ ಸಂಖ್ಯೆಗಳಲ್ಲಿ ಬರುವುದಿಲ್ಲ. ಇಲ್ಲಿ ಗಮನಿಸತಕ್ಕ ಅಂಶ ಏನಂದರೆ ಸಂಕಲನ ಮತ್ತು ಗುಣಾಕಾರ ಕ್ರಿಯೆಗಳು ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಆವೃತ್ತವಾಗಿದೆ, ಆದರೆ ವ್ಯವಕಲನ ಮತ್ತು ಭಾಗಾಕಾರ ಕ್ರಿಯೆ ಆವೃತ್ತವಾಗಿಲ್ಲ. ಮುಂದೆ ಪೂರ್ಣಾಂಕಗಳಲ್ಲೂ ಸಹ ನೀವು ಇದೇ ರೀತಿ ಎರಡು ಸಂಖ್ಯೆಗಳನ್ನು ಮೈನಸ್ ಏಳು ಹದಿನೈದು ತಗೊಂಡು ಪರೀಕ್ಷೆ ಮಾಡಿದರೆ ಸಂಕಲನ ಮತ್ತು ಗುಣಾಕಾರಗಳು ಆವೃತ ಗುಣ ಹೊಂದಿರುತ್ತದೆ ಮತ್ತು ವ್ಯವಕಲನ ಭಾಗಾಕಾರ ಕ್ರಿಯೆ ಆವೃತ ಆಗಿರುವುದಿಲ್ಲ. ಭಾಗಲಬ್ಧ ಸಂಖ್ಯೆಗಳಲ್ಲೂ ಸಹ ನೀವು ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡು ಉದಾಹರಣೆಗೆ ಎರಡನೇ ಮೈನಸ್ ಮೂರು ಮತ್ತು ಎರಡನೇ ಒಂದು, ಅವುಗಳನ್ನು ಕೂಡಿಸಿದರೆ ಒಂದು ನಮಗೆ ಭಾಗಲಬ್ಧ ಸಂಖ್ಯೆ ಸಿಗ್ತದೆ. ವ್ಯವಕಲನ ಮಾಡಿದಾಗಲೂ ನಮಗೇನು ಸಿಕ್ಕೋದಿಲ್ಲ, ಒಂದು ಭಾಗಲಬ್ಧ ಸಂಖ್ಯೆನೇ ಸಿಗ್ತದೆ ನಮಗೆ. ಗುಣಾಕಾರ ಮಾಡಿದಾಗಲೂ ಭಾಗಲಬ್ಧ ಸಂಖ್ಯೆ ಸಿಗ್ತದೆ, ಭಾಗಾಕಾರ ಮಾಡಿದಾಗಲೂ ಸಹ ಭಾಗಲಬ್ಧ ಸಂಖ್ಯೆ ಸಿಗ್ತದೆ. ಹಾಗಾಗಿ ಇಲ್ಲಿ ಗಮನಿಸತಕ್ಕ ಅಂಶ ಏನಂದರೆ ಭಾಗಲಬ್ಧ ಸಂಖ್ಯೆಗಳಲ್ಲಿ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಎಲ್ಲವೂ ಏನಾಗಿರ್ತದೆ, ಆವೃತ ಗುಣ ಹೊಂದಿರ್ತದೆ.
ಮುಂದಿದು ಪರಿವರ್ತನೀಯತೆ. ನಾವು ಪೂರ್ಣ ಸಂಖ್ಯೆಗಳಲ್ಲಿ ಮೊದಲನೇದಾಗಿ ಪರಿವರ್ತನೀಯತೆಯನ್ನು ಪರೀಕ್ಷೆ ಮಾಡಬೇಕು. ಅಂದರೆ ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಕ್ರಿಯೆಯನ್ನು ಮಾಡುವುದು. ಸಂಕಲನಕ್ಕೆ ಬಂದರೆ ಒಂಬತ್ತು ಪ್ಲಸ್ ಹನ್ನೆರಡು, ಹನ್ನೆರಡು ಪ್ಲಸ್ ಒಂಬತ್ತು, ಎರಡು ಇಪ್ಪತ್ತೊಂದು ಬರುವುದರಿಂದ ಸಂಕಲನ ಆವೃತವಾಗಿದೆ, ಪರಿವರ್ತನೀಯವಾಗಿದೆ. ಗುಣಾಕಾರ ಪರೀಕ್ಷೆ ಮಾಡಿದರೆ ಒಂಬತ್ತು ಗುಣಿಸು ಹನ್ನೆರಡು, ಹನ್ನೆರಡು ಗುಣಿಸು ಒಂಬತ್ತು, ಎರಡರದ್ದು ಉತ್ತರ ನೂರ ಎಂಟು ಸರಿಯಾಗಿದೆ. ಹಾಗೆ ವ್ಯವಕಲನಕ್ಕೆ ಬಂದರೆ ಒಂಬತ್ತರಲ್ಲಿ ಹನ್ನೆರಡು ಕಳೆದ್ರೆ ಮೈನಸ್ ಮೂರು, ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರೆ ಪ್ಲಸ್ ಮೂರು ಬಂದುಬಿಟ್ಟು ಬೇರೆ ಬೇರೆ ಉತ್ತರ ಬರುವುದರಿಂದ ವ್ಯವಕಲನ ಪರಿವರ್ತನೀಯತೆಯನ್ನು ಹೊಂದಿಲ್ಲ. ಅದೇ ರೀತಿ ಭಾಗಾಕಾರದಲ್ಲಿ ನೋಡಿದಾಗಲೂ ಸಹ ಒಂಬತ್ತು ಭಾಗಿಸು ಹನ್ನೆರಡು ಮಾಡಿದರೆ ಉತ್ತರನೇ ಬೇರೆ, ಹನ್ನೆರಡು ಭಾಗಿಸು ಒಂಬತ್ತು ಮಾಡಿದರೆ ಉತ್ತರನೇ ಬೇರೆ. ಹಾಗಾಗಿ ಇಲ್ಲಿ ಪರಿವರ್ತನೀಯತೆ ಹೇಳೋದು ಸಂಕಲನ ಮತ್ತು ಗುಣಾಕಾರ ಕ್ರಿಯೆಗಳಿಗೆ ಮಾತ್ರ ಅನ್ವಯ ಆಗ್ತದೆ. ಪೂರ್ಣಾಂಕಗಳಿಗೆ ನಾವು ಈ ಕ್ರಿಯೆಯನ್ನು ನೋಡಬೇಕಾದ್ರೆ ಎರಡು ಪೂರ್ಣಾಂಕಗಳು ಮೈನಸ್ ಮೂರು ಮತ್ತು ಒಂಬತ್ತನ್ನು ತೆಗೆದುಕೊಂಡು ನೋಡಿ, ಸಂಕಲನ ಮತ್ತು ಗುಣಾಕಾರಕ್ಕೆ ಸರಿಯಾಗಿ ಬರ್ತದೆ. ಕೂಡಿಸಿದರೆ ಪ್ಲಸ್ ಆರು ಬರ್ತದೆ, ಗುಣಿಸಿದರೆ ಮೈನಸ್ ಹದಿನೆಂಟು ಬರ್ತದೆ. ಆದರೆ ವ್ಯವಕಲನ ಮಾಡಿದಾಗ ಮೈನಸ್ ಮೂರು ಮೈನಸ್ ಒಂಬತ್ತು ಅಂದರೆ ಮೈನಸ್ ಹನ್ನೆರಡು ಆಗಿ ಬರ್ತದೆ, ಒಂಬತ್ತು ಮೈನಸ್ ಮೈನಸ್ ಮೂರು ಅಂದರೆ ಪ್ಲಸ್ ಹನ್ನೆರಡು ಆಗ್ತದೆ. ಹಾಗಾಗಿ ಬೇರೆ ಬೇರೆ ಉತ್ತರಗಳು ಬರ್ತದೆ. ಭಾಗಾಕಾರ ಮಾಡಿದಾಗಲೂ ಹಾಗೇನೆ ಸರಿಯಾಗಿ ಬರುವುದಿಲ್ಲ. ಹಾಗಾಗಿ ಸಂಕಲನ ಮತ್ತು ಗುಣಾಕಾರ ಕ್ರಿಯೆಗಳು ಮಾತ್ರ ಪೂರ್ಣಾಂಕ ಸಂಖ್ಯೆಗಳಲ್ಲಿ ಪರಿವರ್ತನೀಯತೆಯನ್ನು ಹೊಂದಿರ್ತದೆ. ಭಾಗಲಬ್ಧ ಸಂಖ್ಯೆಗಳಲ್ಲೂ ನಾವು ಪರೀಕ್ಷೆ ಮಾಡಿದಾಗ ಇದೇ ಕಂಡು ಬರ್ತದೆ. ಸಂಕಲನ ಮತ್ತು ಗುಣಾಕಾರ ಕ್ರಿಯೆಗಳು ಮಾತ್ರ ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲೂ ಪರಿವರ್ತನೀಯವಾಗಿದೆ. ಮುಂದೆ ಸಹವರ್ತನೀಯ ಗುಣ. ಸಹವರ್ತನೀಯ ಗುಣ ಅಂದರೆ ನೀವು ಮೂರು ಮೂರು ಸಂಖ್ಯೆಗಳನ್ನು ತೆಗೆದುಕೊಂಡು ಬೇರೆ ಬೇರೆ ಗುಂಪುಗಳಲ್ಲಿ ಅವುಗಳನ್ನು ಕೂಡಿಸಬೇಕು. ಉದಾಹರಣೆಗೆ ಪೂರ್ಣ ಸಂಖ್ಯೆಗಳಲ್ಲಿ ನೀವು ಎರಡು ಐದು ಹನ್ನೆರಡನ್ನು ತೆಗೆದುಕೊಳ್ಳಿ. ಮೊದಲು ಎರಡು ಪ್ಲಸ್ ಐದು ಪ್ಲಸ್ ಹನ್ನೆರಡು ಇದ್ದರೆ ಮೂರು ಸಂಖ್ಯೆಗಳನ್ನು ಏಕಕಾಲದಲ್ಲಿ ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಲೇ ನೀವೇನು ಮಾಡ್ತೀರಿ, ಎರಡು ಸಂಖ್ಯೆಗಳು ಹನ್ನೆರಡು ಮತ್ತು ಐದನ್ನು ಮೊದಲು ಕೂಡಿಸ್ತೀರಿ, ಕಡೆಯದಾಗಿ ಎರಡನ್ನು ಕೂಡಿಸ್ತೀರಿ, ಹತ್ತೊಂಬತ್ತು ಬರ್ತದೆ. ಎರಡನೇ ಬಾರಿ ಕೂಡಿಸಬೇಕಾದ್ರೆ ಎರಡು ಮತ್ತು ಐದನ್ನು ಮೊದಲು ಕೂಡಿಸ್ತೀರಿ, ಬಂದ ಉತ್ತರ ಏಳಕ್ಕೆ ಕಡೆಯದಾಗ ಹನ್ನೆರಡನ್ನು ಕೂಡಿಸ್ತೀರಿ. ಈಗಲೂ ಸಹ ಮೊದಲು ಬಂದ ಹತ್ತೊಂಬತ್ತಿಗೆ ಉತ್ತರ ಬರ್ತಾ ಇದೆ. ಹಾಗಾಗಿ ಸಂಕಲನವು ಸಹವರ್ತನೀಯವಾಗಿದೆ ಅಂತೇಳಿ ಗೊತ್ತಾಗ್ತದೆ. ಆದರೆ ವ್ಯವಕಲನ ಕ್ರಿಯೆಗೆ ಬಂದಾಗ ಬೇರೆ ಬೇರೆ ಉತ್ತರಗಳು ಬರ್ತದೆ, ಸರಿ ಬರುವುದಿಲ್ಲ. ಆದರೆ ಗುಣಾಕಾರ ಕ್ರಿಯೆ ಮಾಡಲಿಕ್ಕೆ ಹೋದಾಗ ನೀವು ಮೊದಲು ಏನು ಮಾಡಬೇಕು, ಹನ್ನೆರಡಕ್ಕೆ ಐದರಿಂದ ಗುಣಿಸಿದಾಗ ಅರವತ್ತು ಬರ್ತದೆ, ಕಡೆಯದಾಗಿ ಎರಡರಿಂದ ಗುಣಿಸಿದಾಗ ನೂರ ಇಪ್ಪತ್ತು ಬರ್ತದೆ. ಎರಡನೇ ಬಾರಿ ಗುಣಿಸಬೇಕಾದ್ರೆ ಎರಡು ಮತ್ತು ಐದನ್ನು ಮೊದಲು ಗುಣಿಸ್ಕೊಳ್ಳಿ, ಹತ್ತು ಬರುತ್ತದೆ. ಆಮೇಲೆ ಹನ್ನೆರಡು ಗುಣಿಸಿದ್ದು ನೂರ ಇಪ್ಪತ್ತು ಬರುತ್ತದೆ. ಆದರೆ ಇಲ್ಲಿ ಉತ್ತರ ಎರಡು ಬಾರಿ ಒಂದೇ ಬರುವುದರಿಂದ ಗುಣಾಕಾರ ಸಹವರ್ತನೀಯವಾಗಿದೆ ಅಂತೇಳಿ ಗೊತ್ತಾಗ್ತದೆ. ಆದರೆ ಭಾಗಾಕಾರ ಕ್ರಿಯೆಯನ್ನು ಮಾಡಿದಾಗ ನಮ್ಗೆ ಉತ್ತರಗಳು ಬೇರೆ ಬೇರೆ ಬರ್ತಾ ಇದೆ. ಮೊದಲು ಐದನೇ ಇಪ್ಪತ್ನಾಲ್ಕು ಬಂದರೆ ಎರಡನೇ ಬಾರಿ ಮೂವತ್ತನೇ ಒಂದು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕ ಅಂಶ ಏನಂದರೆ ಸಂಕಲನ ಮತ್ತು ಗುಣಾಕಾರ ಕ್ರಿಯೆಗಳು ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಸಹವರ್ತನೀಯತೆಯನ್ನು ಹೊಂದಿದೆ. ವಿದ್ಯಾರ್ಥಿಗಳೇ, ನೀವು ಸಹ ಈ ಸಂಖ್ಯೆಗಳ ನಿಯಮವನ್ನು ಬರೆದು ರೂಢಿ.